ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನಿಗೂ ರಾಕ್ಷಸ ಬಲಕ್ಕೂ ನಡೆದ ಯುದ್ಧವೆಂಬ ತೊಂಬತ್ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ರಾವಣನು ತನ್ನ ಆಸ್ಥಾನ ಮಂಟಪಕ್ಕೆ ಬಂದು ಅತ್ಯಂತ ದುಃಖಿತನಾಗಿ ವ್ಯಥೆಪಡುತ್ತಾ ವೃದ್ಧವಾದ ಸಿಂಹದಂತೆ ನಿಟ್ಟುಸಿರು ಬಿಡುತ್ತಾ ಸಿಂಹಾಸನದಲ್ಲಿ ಕುಳಿತುಕೊಂಡನು. ಅನಂತರ ಬದ್ಧಾಂಜಲಿಯಾಗಿ ತನ್ನ ಪರಿವಾರದ ರಾಕ್ಷಸರನ್ನು ಕುರಿತು, ಎಲೈ ರಾಕ್ಷಸರೇ, ನೀವೆಲ್ಲರೂ ಆಯುಧ ಸಮೇತರಾಗಿ ಹೊರಟು ಚತುರಂಗ ಬಲದೊಡನೆ ಶತ್ರುಗಳನ್ನು ಆಕ್ರಮಿಸಿರಿ. ಹೇಗಾದರೂ ಮಾಡಿ ರಾಮನೊಬ್ಬನನ್ನು ಆಕ್ರಮಿಸಿ ಕೊಂದು ಹಾಕಿರಿ. ಇಲ್ಲದಿದ್ದರೆ ನಾಳೆ ನಾನೇ ರಣಭೂಮಿಗೆ ಹೋಗಿ ಸಕಲರು ನೋಡುತ್ತಿರುವಾಗ ಅವನನ್ನು ಸಂಹರಿಸುವುದು ನಿಶ್ಚಯ ಎಂದು ಹೇಳಿದನು. ರಾವಣನ ವಚನವನ್ನು ಕೇಳಿ ಆ ರಾಕ್ಷಸ ವೀರರು ಖಡ್ಗ, ಧನುಸ್ಸು, ಪರಿಘ ಮುಂತಾದ ಆಯುಧಗಳನ್ನು ಹಿಡಿದು ರಥಾಶ್ವಗಳೊಡನೆ ಹೊರಟು ವಾನರರನ್ನು ಹೊಡೆದು ಉರುಳಿಸತೊಡಗಿದರು. ವಾನರರು ಮರಗಳನ್ನು ಬೆಟ್ಟಗಳನ್ನು ಹಿಡಿದು ರಾಕ್ಷಸರನ್ನು ಹೊಡೆದು ಕೊಲ್ಲುತ್ತಿದ್ದರು. ಇಕ್ಕಲದ ಪಡೆಗಳಿಗೂ ಭೀಕರವಾದ ಸಂಗ್ರಾಮವು ತೊಡಗಿತು. ರಣಭೂಮಿಯಲ್ಲಿ ಮೇಲೆದ್ದ ಧೂಳಿಯು ಗಾಯಗೊಂಡ ಯೋಧರ ರಕ್ತ ಪ್ರವಾಹದಿಂದ ಶಾಂತವಾಗುತ್ತಿತ್ತು. ವಾನರ ವೀರರು ರಥಗಳ ಮೇಲೂ ಕುದುರೆಗಳ ಮೇಲೂ ನೆಗೆದು ಅಪ್ಪಳಿಸಿ ಅವುಗಳನ್ನು ನಾಶ ಮಾಡುತ್ತಿದ್ದರು. ತಮ್ಮ ಹರಿತವಾದ ನಖಗಳಿಂದಲೂ ಹಲ್ಲುಗಳಿಂದಲೂ ರಾಕ್ಷಸರ ಕಿವಿ ಕಿವಿಗಳನ್ನು, ಮೂಗುಗಳನ್ನು, ಹಣೆಗಳನ್ನು ಪರಚಿ ಕಚ್ಚಿ ಕತ್ತರಿಸಿ ಹಾಕುತ್ತಿದ್ದರು. ಒಬ್ಬೊಬ್ಬ ರಾಕ್ಷಸನನ್ನು ನೂರಾರು ವಾನರ ಯೋಧರು ಮುತ್ತಿ ಕೊಲ್ಲುತ್ತಿದ್ದರು. ಹಾಗೆಯೇ ರಾಕ್ಷಸರು ಕೂಡ ಗದೆ, ಪ್ರಾಸ, ಖಡ್ಗ ಮೊದಲಾದ ಆಯುಧಗಳಿಂದ ವಾನರ ವೀರರನ್ನು ಹೊಡೆದು ಬಡಿದು ತುಂಡರಿಸಿ ಚೆಲ್ಲುತ್ತಿದ್ದರು. ಕಡೆಯಲ್ಲಿ ರಾಕ್ಷಸರ ಪರಾಕ್ರಮವನ್ನು ಸಹಿಸಲಾರದೆ ವಾನರ ಸೈನ್ಯವು ಶ್ರೀರಾಮನನ್ನು ಮೊರೆಹೊಕ್ಕಿತು. ಅನಂತರ ಶ್ರೀರಾಮನು ತನ್ನ ಕೋದಂಡವನ್ನು ಹಿಡಿದು ರಾಕ್ಷಸ ಸೈನ್ಯದಲ್ಲಿ ನುಗ್ಗಿದನು. ತನ್ನ ಬಾಣಗಳನ್ನು ಸುರಿಸಿ ರಾಕ್ಷಸರನ್ನು ಕಂಗೆಡಿಸಿದನು. ಆತನ ಪರಾಕ್ರಮವನ್ನು ನೋಡಿ ರಾಕ್ಷಸರು ತಲ್ಲಣಿಸಿದರು. ಮಹಾ ತೇಜಸ್ವಿಯಾದ ಆತನು ಮೇಘಮಂಡಲದಲ್ಲಿ ಸೂರ್ಯನು ಪ್ರವೇಶಿಸುವಂತೆ ರಾಕ್ಷಸ ಸೈನ್ಯದಲ್ಲಿ ನುಗ್ಗಿ ಅವರನ್ನು ಧ್ವಂಸ ಮಾಡುತ್ತಿದ್ದನು. ಎಲ್ಲೆಲ್ಲಿ ನೋಡಿದರೂ ದೈತ್ಯರು ಭಿನ್ನರಾಗಿ ಭಿನ್ನರಾಗಿ ವ್ರಣಿತರಾಗಿ ಉರುಳಿ ಬೀಳುತ್ತಿದ್ದುದು ಕಾಣುತ್ತಿದ್ದಿತೇ ಹೊರತು ಕೋದಂಡವನ್ನು ಚೇಗೈದು ಬಾಣಗಳನ್ನು ಸುರಿಸುತ್ತಿದ್ದ ಶ್ರೀರಾಮನು ಕಾಣಿಸುತ್ತಿರಲಿಲ್ಲ.
ಸತ್ತು ಬೀಳುತ್ತಿದ್ದ ರಾಕ್ಷಸರನ್ನು ನೋಡಿ ಶ್ರೀರಾಮನು ಎಲ್ಲಿಯೇ ಇದ್ದು ಹೊಡೆದು ಅವರನ್ನು ಬೀಳಿಸುತ್ತಿದ್ದಾನೆಂದು ಊಹಿಸಬಹುದಾಗಿತ್ತು. ಇಗೋ, ಇಲ್ಲಿ ಆನೆಗಳ ಹಿಂಡನ್ನು ಕತ್ತರಿಸುತ್ತಿದ್ದಾನೆ, ಅಗೋ ಅಲ್ಲಿ ಮಹಾರಥರನ್ನು ಬೀಳಿಸುತ್ತಿದ್ದಾನೆ, ಅದು ಅಲ್ಲಿ ಪದಾತಿಗಳು ಸತ್ತು ಬೀಳುತ್ತಿದ್ದಾರೆ, ಇದು ಇಲ್ಲಿ ಕುದುರೆಗಳು ಬಿದ್ದವು ಎಂಬ ಮಾತುಗಳು ಕೇಳಿ ಬರುತ್ತಿದ್ದವೇ ಹೊರತು ಅವರೆಲ್ಲರನ್ನು ಕತ್ತರಿಸಿ ಕೆಡವುತ್ತಿದ್ದ ಶ್ರೀರಾಮನು ರಾಕ್ಷಸರಿಗೆ ಗೋಚರಿಸಲಿಲ್ಲ. ಶ್ರೀರಾಮನಂಥವರು ಸಾವಿರಾರು ಮಂದಿ ಇರಬಹುದೇ, ಅವರೆಲ್ಲರೂ ನಮ್ಮನ್ನು ಕೊಲ್ಲುತ್ತಿರಬಹುದೇ ಎಂದು ರಾಕ್ಷಸರು ಭ್ರಾಂತರಾದರು. ಒಂದು ಕ್ಷಣದಲ್ಲಿ ರಾಮನು ಒಬ್ಬನೇ ಇರುವುದು ಅವರಿಗೆ ತಿಳಿಯುತ್ತಿತ್ತು. ಸುವರ್ಣಮಯವಾದ ಕೋದಂಡದ ಅಗ್ರಭಾಗವು ಮಿಂಚುವುದು ಕಾಣಿಸುತ್ತಿತ್ತೇ ಹೊರತು ಆ ಧನುಸ್ಸನ್ನು ಹಿಡಿದಿದ್ದ ರಾಮನು ಕಾಣಿಸಲಿಲ್ಲ. ಏಕೆಂದರೆ ಮರುಕ್ಷಣದಲ್ಲಿ ನಿಶಿತಾಸ್ತ್ರಗಳು ಅತ್ತ ಹೊರಡುತ್ತೆ ಅತ್ತ ನೋಡುತ್ತಿದ್ದ ರಾಕ್ಷಸರನ್ನು ಕತ್ತರಿಸಿ ಹಾಕುತ್ತಿದ್ದವು. ಸಮಸ್ತ ಪ್ರಜೆಗಳು ರಾಮನ ಆಯುಧವೋ ಧನುಸ್ಸೋ ಕಾಲಪುರುಷನ ಚಕ್ರವೋ ಎಂದು ಭಯಗ್ರಸ್ತರಾದರು. ಈ ಪ್ರಕಾರದಲ್ಲಿ ಅಸಹಾಯ ಶೂರನಾದ ಶ್ರೀರಾಮನು ಕ್ರೋಧಾವೇಶದಿಂದ ಆ ದಿನ ಒಂದು ಹಗಲಿನ ಎಂಟನೆಯ ಒಂದು ಭಾಗದಷ್ಟು ಸಮಯದಲ್ಲಿ ಹತ್ತು ಸಾವಿರ ರಥಗಳನ್ನು, ಹದಿನೆಂಟು ಸಾವಿರ ಮದ್ದಾನೆಗಳನ್ನು, ಸವಾರರು ಸಹಿತವಾಗಿ ಅವರು ಕುಳಿತಿದ್ದ ಹದಿನಾಲ್ಕು ಸಾವಿರ ಅಶ್ವಗಳನ್ನು, ಎರಡು ಲಕ್ಷ ಪದಾತಿಗಳನ್ನು ತನ್ನ ಬಾಣಾಗ್ನಿಗೆ ಆಹುತಿಯನ್ನಾಗಿ ಮಾಡಿದನು. ಅನಂತರ ಹತಶೇಷರಾದ ರಾಕ್ಷಸರು ದುಗುಡದಿಂದ ಲಂಕಾಪಟ್ಟಣಕ್ಕೆ ಓಡಿ ಹೋದರು. ಆ ದಿವಸದ ರಣರಂಗವು ಪ್ರಳಯ ಕಾಲದ ರುದ್ರನ ಕ್ರೀಡಾಂಗಣವೋ ಎಂಬಂತೆ ಅತಿ ಭಯಂಕರವಾಗಿ ತೋರುತ್ತಿತ್ತು. ಆಗ ಶ್ರೀರಾಮನ ಕ್ರೋಧಾವೇಶವನ್ನು, ಅವನ ಪರಾಕ್ರಮ ಸಾಹಸಗಳನ್ನು ಆಕಾಶ ಮಾರ್ಗದಲ್ಲಿ ನಿಂತು ನೋಡುತ್ತಿದ್ದ ದೇವ ಗಂಧರ್ವರು ದೇವರ್ಷಿಗಳು ಆಶ್ಚರ್ಯಚಕಿತರಾಗಿ ಜಯ ಜಯ ಎಂದು ಕೊಂಡಾಡಿದರು. ಅನಂತರ ಶ್ರೀರಾಮನು ತನ್ನ ಸಮೀಪಕ್ಕೆ ಬಂದು ನಿಂತಿದ್ದ ಸುಗ್ರೀವ, ವಿಭೀಷಣ, ಆಂಜನೇಯ, ಜಾಂಬವಂತ, ಮೈಂದ, ದ್ವಿವಿಧ ಮೊದಲಾದ ವೀರರನ್ನು ಕುರಿತು, ಎಲೈ ವೀರರೇ, ಕೇಳಿರಿ, ಈ ದಿವ್ಯಾಸ್ತ್ರ ಬಲ ಸಂಪತ್ತಿಯು ನನ್ನೊಬ್ಬನಿಗುಂಟು, ತ್ರಿಯಂಬಕನಾದ ಪರಮೇಶ್ವರನೊಬ್ಬನಿಗುಂಟು, ಇನ್ನು ಯಾರಿಗೂ ಇಲ್ಲ ಎಂದು ಹೇಳಿದನು. ಈ ರೀತಿಯಲ್ಲಿ ಮಹಾತ್ಮನಾದ ರಘುನಾಥನು ಲೀಲಾ ಮಾತ್ರದಿಂದ ಅಪರಿಮಿತವಾದ ರಾಕ್ಷಸ ಬಲವನ್ನು ಧ್ವಂಸ ಮಾಡಿ ಇಂದ್ರಾದಿ ದೇವತೆಗಳಿಂದಲೂ ಋಷಿಗಳಿಂದಲೂ ಸ್ತುತಿಸಲ್ಪಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.